ನಮಸ್ಕಾರ. ಬರಿಗಾಲಿನಲ್ಲಿ ನಡೆದಾಡ್ತಕ್ಕಂಥ ಒಬ್ಬ ಹುಡುಗ, ದಿನವೂ ಹಾಲು ಹಾಕಿ, ಅಂದರೆ ಹಾಲು ಮಾರಿ ಮನೆ ಮನೆಗೆ ಹಾಲು ಕೊಟ್ಟು ಬಂದಂಥ ಒಬ್ಬ ಹುಡುಗ, ಬಡತನದಲ್ಲಿ ಮನೆಯಲ್ಲಿ ಊಟವನ್ನು ಹಂಚ್ಕೊಂಡೇ ತಿನ್ನಬೇಕು ಅಂತ, ಅಂದರೆ ಬಡತನ ಅಷ್ಟರ ಮಟ್ಟಿಗೆ ಬಡತನದಿದ್ದಂಥ ಒಬ್ಬ ಹುಡುಗ ಮನೆ ಮನೆಗೆ ಪೇಪರ್ ಹಾಕಿ ಕೆಲಸ ಮಾಡಿದ್ದಾರೆ. ಊಟವನ್ನು ಹಂಚ್ಕೊಂಡು, ಅಂದರೆ ಜೀವನ ಪಾಠದಿಂದಲೇ ನಿಜವಾದ ವಿಜ್ಞಾನಕ್ಕೆ ಬೇಕಾದಂತನ್ನು ಕಲ್ತ್ಕೊಂಡು ಅದನ್ನು ಬಳಸಿದಂಥ ಒಬ್ಬ ವಿದ್ಯಾರ್ಥಿ ಮುಂದೆ 2000ದ ವೇಳೆಯಲ್ಲಿ ರಸಾಯನ ವಿಜ್ಞಾನದಲ್ಲಿ ನೊಬೆಲ್ ಪ್ರಶಸ್ತಿಯನ್ನು ಪಡೆದರು. ಹೀಗೆ ಬರಿಗಾಲಿನಲ್ಲೇ ಓಡಾಡಿ ಹಾಲು ಮಾರಿ ಹಾಕ್ತಿದ್ದಂಥ ಹುಡುಗ ಮುಂದೆ ಪ್ರಶಸ್ತಿ ಪಡೆದವರು ಅಲನ್ ಮ್ಯಾಕ್ ಡಿಆರ್ಮಿಡ್ ಅನ್ನುವ ನ್ಯೂಜಿಲೆಂಡಿನವರು. ಇವರು ಕ್ರಿಸ್ತಶಕ 1927ರ ಏಪ್ರಿಲ್ 14ರಂದು ನ್ಯೂಜಿಲೆಂಡಲ್ಲಿ ಜನಿಸಿದರು. ಒಬ್ಬ ಬಹಳ, ಅವರಪ್ಪ ಇಂಜಿನಿಯರ್ ಆದರೂ ಕೂಡ ಆ ಸಮಯದಲ್ಲಿ ಅವರು ಓದ್ತಾ ಇದ್ದಂಥ ಸಮಯದಲ್ಲೇ ಅವ್ರ ತಂದೆಗೆ ಯಾವುದೋ ಕಾರಣಗಳಿಂದ ಕೆಲಸ ಕಳ್ಕೊಳ್ತಾರೆ. ಇಡೀ ದೇಶದಲ್ಲಿ ಅನೇಕ ಕೆಲವೊಂದು ಸಮಸ್ಯೆಗಳು ಎದುರಾಗ್ತವೆ. ಆ ಸಂದರ್ಭ ಇಡೀ ಅವರ ಜೀವನದಲ್ಲಿ ದುಡಿಮೆಯೇ ಇಲ್ಲವೇನೋ ಅನ್ನೋ ಸಂದರ್ಭ ಬಂದಾಗ ಆಗ ಮನೆಯ ಅವರ ತಾಯಿ ಧಾರಾಳವಾಗಿ ಎಂಥ ಪಾಠಗಳನ್ನು ಮಕ್ಕಳಿಗೆ ಕಲಿಸ್ತಾಳೆ ಅಂತ ಹೇಳಿದರೆ, ನೀವು ಮುಖ್ಯವಾಗಿ ಒಂದು ಯಶಸ್ಸು, ಸಕ್ಸಸ್ ಅನ್ನೋದು ಏನು ಅಂದರೆ, ಅವ್ರ ಮನೆ ಒಂದು ಅನ್ರಿಟನ್ ರೂಲ್ ಇತ್ತು. ಅದೇನು ಅಂದರೆ, ಏನಾದರೂ ಹಂಚ್ಕೊಂಡೇ ತಿನ್ನಬೇಕು, ಹಂಚ್ಕೊಂಡು ತಿಂದು ಅದರಲ್ಲಿ ಸಮಾಧಾನವನ್ನು ಪಡಿಬೇಕು. ಅದಕ್ಕೆ ಇನ್ನೊಂದು ಒಂದು ಆಡೆಡ್ ಒಂದು ನಿಯಮ ಏನಿತ್ತು ಅಂತಂದರೆ, ಸಕ್ಸಸ್ ಅನ್ನೋದು ನೀವು ಅದನ್ನು ಏನೋ ಒಂದು ಸಾಧನೆಯನ್ನು ಮಾಡಿ, ಅಂದರೆ ಶಾಲೆಯಲ್ಲಿ ಎ ಗ್ರೇಡ್ ಪಡೆಯೋದು ದೊಡ್ಡ ವಿಷಯ ಅಲ್ಲ, ಅದು ಸಾಧನೆ ಅಲ್ಲ. ಸಾಧನೆ ಅನ್ನೋದು ನಿಮ್ಮ ಪರಿಶ್ರಮದಿಂದ, ಅಂದರೆ ಸ್ವಸಾಮರ್ಥ್ಯವನ್ನು ಬಳಸಿಕೊಂಡು ನಮ್ಮಲ್ಲಿ ಏನಾದರೂ ಮಾಡೋಕ್ಕಾಗುತ್ತೆ ಅನ್ನೋಂಗಿದ್ರೆ ಅದನ್ನು ಯಶಸ್ಸು ಅಂತ ಕರೀಬೇಕು ಅಂತ ಅವ್ರ ತಾಯಿ ಹೇಳ್ತಾಯಿದ್ರು. ಹಾಗಾಗಿ ಅದನ್ನು ಜೀವನ ಪಾಠವಾಗಿ ಬಳಸಿದ ಅಲನ್ ಮ್ಯಾಕ್ ಡಿಆರ್ಮಿಡ್ ಅವರು ಎಂಥ ಪಾಠವನ್ನು ಹೇಗೆ ಬಳಸಿದರು ಅಂತಂದರೆ, ಬಹುಪಾಲು ವಿದ್ಯಾರ್ಥಿಗಳಿಗೆ ಬಯಾಲಜಿ ಇಂಟ್ರೆಸ್ಟ್ ಇರುತ್ತೆ, ಇಲ್ಲ ಫಿಸಿಕ್ಸ್ ಇಂಟ್ರೆಸ್ಟ್. ಅಂದರೆ ಇಂಜಿನಿಯರಿಂಗ್ ವಿಜ್ಞಾನದ ವಿದ್ಯಾರ್ಥಿಗಳಿಗೆ ಬಹಳ ಆಕರ್ಷಕವಾಗಿ ಕಾಣೋದು ಇಂಜಿನಿಯರಿಂಗ್ ಮತ್ತು ವೈದ್ಯಕೀಯ ವಿಜ್ಞಾನ. ಇಂಜಿನಿಯರಿಂಗಿಗೆ ಫಿಸಿಕ್ಸ್ ಬೇಕು, ವೈದ್ಯಕೀಯಕ್ಕೆ ಬಯಾಲಜಿ ಬೇಕು ಅನ್ನೋದು ಬಹಳ ಒಂಥರ ಮೇಲ್ನೋಟಕ್ಕೆ ಬಹಳ ಕಾಣುವಂಥ ವಿಷಯ. ಆದರೆ ಯಾವುದೇ ವಿಜ್ಞಾನಕ್ಕೆ, ಯಾವುದೇ ವಿಜ್ಞಾನದ ಒಂದು ಸಾಧನೆಗೆ, ಯಾವುದೇ ವಿಜ್ಞಾನದ ಅರ್ಥವಂದರೆ ಇಡೀ ಒಂದು ವಿಜ್ಞಾನದ ಸಂಪೂರ್ಣ ಗ್ರಹಿಕೆಗೆ ಇನ್ನೊಂದು ವಿಜ್ಞಾನ ಬಹಳ ಮುಖ್ಯವಾಗಿ ಬೇಕೇ ಬೇಕು. ಅಂದರೆ ಜೀವನಕ್ಕೆ ಏನು ಬೇಕೇ ಬೇಕು ಅಂತ ಎಳೆಯದ್ರಲ್ಲಿ ಕಲ್ತಿದ್ರೋ ಆ ಕ್ರಮದಲ್ಲಿ ಅದನ್ನೇ ಒಂದು ಪರಿಭಾವಿಸಿ ಅಳವಡಿಸಿಕೊಂಡದ್ದು. ಆ ವಿಜ್ಞಾನ ಯಾವುದು ಅಂತ ಹೇಳಿದರೆ ರಸಾಯನ ವಿಜ್ಞಾನ. ರಸಾಯನ ವಿಜ್ಞಾನ ಯಾಕೆ ಯಾವುದೇ ವಿಜ್ಞಾನಕ್ಕೆ ಬೇಕು? ಯಾವುದೇ ಒಂದು ವೃತ್ತಿ ವಿಜ್ಞಾನವನ್ನು ಅನ್ವಯಿಸಿ ವಿಕಾಸಗೊಂಡಂಥ ವೃತ್ತಿಗೆ, ವಿಜ್ಞಾನವನ್ನು ಅನ್ವಯಿಸಿ ಬಳಕೆ ಮಾಡ್ತಕ್ಕಂಥ ವೃತ್ತಿಗೆ ಏನಕ್ಕೆ ರಸಾಯನ ವಿಜ್ಞಾನ ಬೇಕು ಅಂತಂದರೆ, ಒಂದು ವಸ್ತು ಅದರ ವರ್ತನೆಯಿಂದ ಪರಿಚಯ ಆಗಬೇಕಾದ್ರೆ ಸುಮ್ಮನೆ ಅದು ಹೀಗಿದೆ ಅಂತ ಹೇಳೋದಕ್ಕೆ ಬೇರೆ ವಿಷಯ, ಆದರೆ ಅದರಿಂದ ಒಂದು ಉಪಯೋಗ ಪಡೆಯಬೇಕು ಅಂದಾಗ ಅದಕ್ಕೆ ರಸಾಯನಶಾಸ್ತ್ರವನ್ನು ಅನ್ವಯಿಸಲೇಬೇಕು. ಆ ರಸಾಯನ ವಿಜ್ಞಾನವನ್ನು ಅನ್ವಯಿಸದೆ ನಾವು ಅದನ್ನು ಬಳಕೆಗೆ ತೆಗೆದುಕೊಳ್ಳೋಕ್ಕಾಗೋದಿಲ್ಲ, ಅದರ ವರ್ತನೆ ಅರ್ಥ ಮಾಡ್ಕೊಳ್ಳೋಕ್ಕಾಗೋದಿಲ್ಲ. ಹೀಗೆ ಆ ಥರದ ಒಂದು ಜೀವನ ಪಾಠದಲ್ಲಿ ಅವ್ರು ಏನು ಕಲ್ತರು ಅಂದರೆ, ಒಂದು ನಮ್ಮ ಸ್ವಸಾಮರ್ಥ್ಯ ಬೇಕೇ ಬೇಕು ಅನ್ನುವಂಥದ್ದು, ಸ್ವಸಾಮರ್ಥ್ಯ ಅಂತಕ್ಕಂಥದ್ದು, ಹಂಚ್ಕೊಂಡು ತಿನ್ನಬೇಕು ಅಂತ, ಇವೆಲ್ಲವನ್ನೂ ಒಂದು ಬಳಸಿಕೊಂಡು ರಸಾಯನ ವಿಜ್ಞಾನದಲ್ಲಿ ಮೇಲು ಬಂದಂಥವರು ಅಲನ್ ಮ್ಯಾಕ್ ಡಿಆರ್ಮಿಡ್ ಅವರು. ಈ ಅಲನ್ ಮ್ಯಾಕ್ ಡಿಆರ್ಮಿಡ್ ಅವರು ಸಂಪೂರ್ಣ ಇಡೀ ಜೀವನ ಎಲ್ಲ ಪಾರ್ಟ್ ಟೈಮ್ ವಿದ್ಯಾರ್ಥಿನಿ, ಕೆಲಸ ಮಾಡಿಕೊಂಡೇ ಗಳಿಸ್ತಾನೆ. 16ನೇ ವಯಸ್ಸಿನಿಂದ ಹೈಸ್ಕೂಲ್ ಮುಗಿಸಿದ ನಂತರದಲ್ಲಂತೂ ಸಂಪೂರ್ಣವಾಗಿ ಪಾರ್ಟ್ ಟೈಮ್ ವಿದ್ಯಾರ್ಥಿ. ಅಲ್ಲಿವರೆಗೂ ಮನೆಗೂ ಸಹಾಯ ಮಾಡ್ತಕ್ಕಂತಹ ಕೆಲವು ಕೆಲಸಗಳನ್ನು ಮಾಡಿಕೊಂಡೇ ವಿದ್ಯಾರ್ಥಿಯಾಗಿದ್ದದ್ದು. ಹಾಗಾಗಿ ಇಡೀ ಜೀವನ ಅವರು ಒಬ್ಬ ಪಾರ್ಟ್ ಟೈಮ್ ವಿದ್ಯಾರ್ಥಿಯಾಗಿ ಮುಂದುವರಿಸ್ತಾರೆ. ಡಿಗ್ರಿ ಮಾಡುವಾಗ, ಅಂದರೆ ಪದವಿ ಮಾಡ್ತಾ ಇದ್ದಾಗೇ ಒಬ್ಬ ಲ್ಯಾಬ್ ಬಾಯ್ ಆಗಿ ಕೆಲಸಕ್ಕೆ ಸೇರಿಕೊಳ್ತಾರೆ. ಅಂದರೆ ಒಂದು ಲ್ಯಾಬ್ರೇಟ್ರಿನಲ್ಲಿ ಕ್ಲೀನ್ ಮಾಡೋ ಕೆಲಸ ಇರ್ಬೋದು, ಲ್ಯಾಬ್ರೇಟ್ರಿನಲ್ಲಿ ಸಹಾಯ ಮಾಡೋ ಕೆಲಸ ಇರ್ಬೋದು. ಹೀಗೆ ಒಬ್ಬ ಲ್ಯಾಬ್ ಬಾಯ್ ಆಗಿ ಕೆಲಸಕ್ಕೆ ಸೇರಿಕೊಳ್ತಾರೆ ಮಟ್ಟ. ಆ ನಂತರ MSc ಮಾಡ್ತಾರೆ. ಆಮೇಲೆ ಅಮೇರಿಕಾಗೆ ವಲಸೆ ಹೋಗಿ ಅಲ್ಲಿ ವಿಸ್ಕಾನ್ಸನ್ ವಿಶ್ವವಿದ್ಯಾಲಯದಲ್ಲಿ PhD ಮಾಡ್ತಾರೆ. ಅದರ ನಂತರ ಪೆನ್ಸಿಲ್ವೇನಿಯಾ ವಿಶ್ವವಿದ್ಯಾಲಯಕ್ಕೆ ಬಂದು ನೆಲೆಯಾಗ್ತಾರೆ. ಪೆನ್ಸಿಲ್ವೇನಿಯಾ ವಿಶ್ವವಿದ್ಯಾಲಯದ ಒಬ್ಬ ಬಯೋಕೆಮಿಸ್ಟ್ ಆಗಿ ಕೆಲಸಕ್ಕೆ ಸೇರಿಕೊಳ್ತಾರೆ. ಅಲ್ಲಿನ ಮುಂದಿನ ಜೀವನ ಸಂಪೂರ್ಣವಾಗಿ ಪೆನ್ಸಿಲ್ವೇನಿಯಾ ವಿಶ್ವವಿದ್ಯಾಲಯದಲ್ಲಿ ಅಲ್ಲೇ ಕೂಡ ಅವರು ನೆಲೆಯಾಗ್ತಾರೆ. ಕೊನೆ ತಮ್ಮ ಜೀವಿತದ ಕಡೆಯವರೆಗೂ 2007 ಫೆಬ್ರವರಿ 7ನೇ ತಾರೀಕುವರೆಗೂ ಅವರ ಜೀವನ ಅಲ್ಲಿವರೆಗೂ ಕೂಡ ಪೆನ್ಸಿಲ್ವೇನಿಯಾದಲ್ಲೇ ಇರ್ತಾರೆ. ಅಂದರೆ ಒಂದಕ್ಕೆ ಕಮಿಟ್, ಅಂದರೆ ಒಂದು ರೀತಿಯ ಡೆಡಿಕೇಶನ್, ಒಂದು ಸ್ಥಳ, ಒಂದು ನೆಲೆ, ಒಂದು ಕೆಲಸ, ಒಂದು ವೃತ್ತಿ, ಒಂದು ಯಾವುದೇ ಒಂದು ಹಾಗೊಂದು ಒಂದಕ್ಕೆ ಒಗ್ಕೊಳ್ಳೋದು ಅಂತಲ್ಲ, ಅದು ಜೀವನ ಪಾಠವಾಗಿ ಕಲ್ತಿರ್ತಾರೆ ಅವರು. ಹಾಲು ಮಾರೋದ್ರಿಂದ ಹಿಡಿದು ಪೇಪರ್ ಹಾಕೋದ್ರವರೆಗೂ ಅಲ್ಲಿಂದ ಆರಂಭಿಸಿದಂಥ ಅವ್ರ ಜೀವನ ಲ್ಯಾಬ್ ಬಾಯ್ ಆಗಿ ವಿಜ್ಞಾನದ ಅನ್ವೇಷಕನ ವೃತ್ತಿಗೆ ಬೇಕಾಗ್ತಕ್ಕಂಥ ಸಹಾಯಕ ವಿಜ್ಞಾನಿಯಾಗಿ, ಪ್ರೊಫೆಸರಾಗಿ, ಕೊನೆಗೆ ನೊಬೆಲ್ ಪ್ರಶಸ್ತಿಯನ್ನು 2000 ವರ್ಷದಲ್ಲಿ ನೊಬೆಲ್ ಪ್ರಶಸ್ತಿಯನ್ನು ಕೂಡ ಅವರು ಕೆಮಿಸ್ಟ್ರಿಯಲ್ಲಿ ಪಡೀತಾರೆ. ಆ ನೊಬೆಲ್ ಪ್ರಶಸ್ತಿ ಬಂದದ್ದಕ್ಕೆ ಏನಕ್ಕೆ ಅಂತಂದರೆ ಅದು ಇನ್ನೊಂದು ವಿಶೇಷ. ಸಾಮಾನ್ಯವಾಗಿ ನಾವು ಪ್ಲಾಸ್ಟಿಕ್ನಲ್ಲಿ ಒಂದು ಇನ್ಸುಲೇಟರ್ ಆಗಿ ಬಳಸ್ತೀವಿ. ಅದರೊಳಗೆ ವಿದ್ಯುತ್ ಹರಿಯೋದಿಲ್ಲ, ಅದರೊಳಗಡೆ ಶಾಖ ಪ್ರವಹಿಸೋಲ್ಲ. ಅದು ಶಾಖ ಅಥವಾ ವಿದ್ಯುತ್ತನ್ನು ಅಂದರೆ ಒಂದು ಶಾಖಕ್ಕೆ ತಡೆಗೋಡೆಯಾಗಿ ನಾವೇನಾದ್ರು ಬೇಕು ಅಂತಂದರೆ ಪ್ಲಾಸ್ಟಿಕ್ಕನ್ನು ಬಳಸ್ತೀವಿ. ಯಾಕೆಂದರೆ ಪ್ಲಾಸ್ಟಿಕ್ ಅನ್ನೋದು ಒಂದು ರೀತಿಯ ಅದರ ಅಸಂಖ್ಯಾತ ಅಣುಗಳು, ಅಂದರೆ ಪ್ಲಾಸ್ಟಿಕ್ ಅಣುಗಳು ಮುತ್ತು ಪೋಣಿಸ್ದಂಗೆ ಒಂದ್ರ ಪಕ್ಕ ಒಂದು ಇಟ್ಟಿರೋದಷ್ಟೇ. ಅವುಗಳ ನಡುವೆ ಯಾವುದೇ ಒಂದು ರಿಯಾಕ್ಷನ್ ನಡೆಯೋದಿಲ್ಲ. ನೀವು ವಿದ್ಯುತ್ ಪ್ರವಹಿಸಬೇಕು ಅಂತಂದರೆ ಅಲ್ಲಿ ಇಲ್ಲ ಆಕ್ಸಿಡೇಷನ್ ಆಗಬೇಕು, ಅಂದರೆ ಅಥವಾ ರಿಡಕ್ಷನ್ ಉತ್ಕರ್ಷಣ ಆಗಬೇಕು, ಇಲ್ಲ ಅಪಕರ್ಷಣ ಆಗಬೇಕು. ಈ ಆಕ್ಸಿಡೇಷನ್ ರಿಡಕ್ಷನ್ ಏನೂ ಆಗದೆ ಅಲ್ಲೇನು ಎಕ್ಸ್ಚೇಂಜ್ ಆಗಲ್ಲ. ಅಂದರೆ ಸಾಮಾನ್ಯ ಏನಕ್ಕೆ ಪ್ಲಾಸ್ಟಿಕ್ ಒಂದು ಅವಾಹಕ ಅಥವಾ ಒಂದು ರೆಸಿಸ್ಟೆನ್ಸ್ ಅಥವಾ ಅದು ಒಂದು ಶಾಖವನ್ನು ಪ್ರವಹಿಸಲಿಕ್ಕೆ ಅನುವು ಮಾಡಿಕೊಡದೇ ಇರೋದು ಅಂತಂದರೆ, ಅವುಗಳ ಪ್ಲಾಸ್ಟಿಕ್ ಅಣುಗಳ ನಡುವೆ ಯಾವುದೇ ಒಂದು ವರ್ತನೆ ಇರೋದಿಲ್ಲ, ಸುಮ್ಮನೆ ಪಕ್ಕಕ್ಕೆ ಕೂತಿರ್ತಾವೆ ಅಷ್ಟೇ ಅವು. ಅವುಗಳ ನಡುವೆ ಒಂದು ಎಕ್ಸ್ಚೇಂಜ್ ಆಗಲ್ಲ. ಒಂದು ಎಕ್ಸ್ಚೇಂಜ್ ಆದರೆ ಮಾತ್ರ ಶಾಖ ಪ್ರವಹಿಸುತ್ತೆ. ಅದು ಕೊಡಬೇಕು, ಇದು ತಗೋಬೇಕು. ಹೀಗೆ ಅದಕ್ಕೆ ಆಗಬೇಕಾದ್ರೆ ಆಕ್ಸಿಡೇಷನ್ ಆಗಬೇಕು, ಇಲ್ಲ ರಿಡಕ್ಷನ್ ಆಗಬೇಕು. ಇದು ಯಾವುದು ಆಗದೇ ಇರತಕ್ಕಂಥದ್ದು ಪ್ಲಾಸ್ಟಿಕ್. ಅದಕ್ಕೆ ಒಂದು ಹೊಸ ಒಂದು ಮೆಥಡ್, ಹೊಸ ಒಂದು ವಿಧಾನವನ್ನು ಬಳಸಿ ಅದನ್ನು ಡಾಪಿಂಗ್ ಅಂತಾರೆ. ಡಾಪಿಂಗ್ ಅಂದರೆ ಮೂಲ ದ್ರವ್ಯ, ಅಂದರೆ ವಸ್ತುವಿನ ಒಂದು ಮೂಲ ದ್ರವ್ಯ, ಅದಕ್ಕೊಂದು ಫಂಡಮೆಂಟಲ್ ಮಟೀರಿಯಲ್ ಅಂತಿದ್ದರೆ ಆ ಎಲಿಮೆಂಟಲ್ ಫಂಡಮೆಂಟಲ್ ಇಶ್ಯೂಗೆ ಅಥವಾ ಆ ಒಂದು ಮಟೀರಿಯಲ್ಗೆ ಏನಾದರೂ ಒಂದು ಕಡ್ಡಾಯವಾಗಿ ಒಂದು ಮಿಕ್ಸ್ ಮಾಡೋದು ಅಥವಾ ಅದು ಕಡ್ಡಾಯ ಒಂದು ಸೇರಿಸಿ ಅದು ಅಲ್ಲದೆ ಇನ್ನೇನು ಆದರೂ ಪರವಾಗಿಲ್ಲ ಅಂತ ಮಾಡೋದು, ಅದಕ್ಕೆ ಡಾಪಿಂಗ್ ಅಂತ ಕರೀತಾರೆ. ಹೀಗೆ ಅಯೋಡಿನನ್ನು ಪ್ಲಾಸ್ಟಿಕ್ನೊಳಗೆ ಡಾಪಿಂಗ್ ಮಾಡೋದ್ರ ಮೂಲಕ ಅದಕ್ಕೊಂದು ರೀತಿಯ ಸ್ವಲ್ಪ ಮಟ್ಟಿಗಿನ ಕಂಡಕ್ಟೆನ್ಸ್ ಆಫ್ ಎಲೆಕ್ಟ್ರಿಸಿಟಿ ಅಥವಾ ಕಂಡಕ್ಟೆನ್ಸ್ ಆಫ್ ಹೀಟ್ನ ಒಂದು ಲೋ ಟೆಂಪ್ರೇಚರಲ್ಲಿ ಸಾಧ್ಯ ಅಂದರೆ ಇವತ್ತಿನ ಸೂಪರ್ ಕಂಡಕ್ಟಿವಿಟಿ ಕೆಲಸಗಳಲ್ಲೂ ಕೂಡ ಅದರ ಬಳಕೆ. ಇದನ್ನು 1970ರ ದಶಕದಲ್ಲಿ ಅಲನ್ ಮ್ಯಾಕ್ ಡಿಯಾರ್ಮಿಡ್ ಅವರು ತಮ್ಮ ಕಂಡುಹಿಡಿದರು. ಅದಕ್ಕೆ ಮುಂದೆ 2000ದಲ್ಲಿ ನೊಬೆಲ್ ಪ್ರಶಸ್ತಿ ಬಂತು. ಹೀಗೆ ಒಂದು ವಸ್ತುವಿನ ವರ್ತನೆಯನ್ನೇ ಬದಲಾವಣೆ ಮಾಡಿ ತಮ್ಮ ಜೀವನದಲ್ಲೂ ಕೂಡ ಅನೇಕ ಬದಲಾವಣೆಗಳನ್ನು ಗಮನಿಸಿಕೊಂಡು ವಿಶೇಷ ವ್ಯಕ್ತಿಯಾಗಿ ಬೆಳೆದು ನೊಬೆಲ್ ಪ್ರಶಸ್ತಿವರೆಗೂ ಬೆಳೆದರು. ವಿಷಯ ಏನು ಅಂತಂದರೆ, ಒಂದು ವಸ್ತುವಿಗೆ ವರ್ತನೆ ರಹಿತವಾದಂಥದ್ದನ್ನು ಕೂಡ ಅದಕ್ಕೊಂದು ವರ್ತನೆಯನ್ನು ಕೊಟ್ಟು ಅದರೊಳಗಡೆ ಶಾಖ ಪ್ರವಹಿಸುವಂತೆ ಮಾಡೋದು. ಪ್ಲಾಸ್ಟಿಕ್ಕನ್ನು ಬಳಸಿ ಶಾಖ ಕೊಡ್ಬೋದು, ಶಾಖ ಪ್ರವಹಿಸ್ಬೋದು, ಅದರ ವಿದ್ಯುತ್ ಹರಿಸ್ಬೋದು. ಹಾಗಾಗಿ ಪ್ಲಾಸ್ಟಿಕ್ನಲ್ಲಿ ವಿದ್ಯುತ್ ಹರಿಸಿ ಅವ್ರ ಜೊತೆಗೆ ಇನ್ನೊಂದು ಹೊಸ ಒಂದು ವಸ್ತುವನ್ನು, ಅಂದರೆ ಅದು ಆ ವಸ್ತು ಏನು ಅಂದರೆ ಅದು ಒಂದು ರೀತಿ ಹೀರೋ ಇವತ್ತು ಸೂಪರ್ ಕಂಡಕ್ಟಿವ್ ವಿಷಯದಲ್ಲಿ. ಆ ಹೀರೋ ಯಾರು ಎನ್ನೋದು ಹೆಸರು ಅಂತಂದರೆ ಪಾಲಿ ಅಸೆಟಿಲೀನ್. ಇದರಲ್ಲಿ ಅಸೆಟಿಲೀನ್ ಮಾಲಿಕ್ಯೂಲ್ಗಳು, ಅಸಂಖ್ಯವಾದ ಅಸೆಟಿಲೀನ್ ಮಾಲಿಕ್ಯೂಲು ಒಂದು ರೀತಿಯ ವರ್ತನೆಯನ್ನು ಕೊಟ್ಟು ವಿದ್ಯುತ್ ಪ್ರವಹಿಸಲಿಕ್ಕೆ ಕಾರಣವಾಗ್ತವೆ. ಹೀಗೆ ಜೀವನದ ಕಲಿತ ಪಾಠವನ್ನು ತಮ್ಮ ವೈಯಕ್ತಿಕ ಜೀವನವನ್ನು ವಿಜ್ಞಾನದ ಒಂದು ವರ್ತನೆಗೂ ಬಳಸಿ ಇಡೀ ಒಂದು ಸಾಧನೆ ಅನ್ನೋದನ್ನು ಕೇವಲ ಸ್ವಪರಿಶ್ರಮದಿಂದ, ಸ್ವಸಾಮರ್ಥ್ಯದಿಂದ ಬಳಸಿ ತಾಯಿ ಹೇಳಿಕೊಟ್ಟದ ಮಾತನ್ನು ಅಕ್ಷರಶಃ ಪಾಲಿಸಿ ವಿಜ್ಞಾನದ ಜಗತ್ತಿಗೆ ಒಂದು ಹೊಸ ಬೆಳಕನ್ನು ಕೊಟ್ಟವರು ಅಲನ್ ಮ್ಯಾಕ್ ಡಿಯಾರ್ಮಿಡ್. ಮೂಲತಃ ನ್ಯೂಜಿಲೆಂಡ್ನವರಾದರೂ ಕೊನೆಗೆ ಬಂದು ನೆಲೆಯಾಗಿ ಅಮೆರಿಕಾದಲ್ಲಿದ್ದರು. ಪೆನ್ಸಿಲ್ವೇನಿಯಾದಲ್ಲೇ ಕೊನೆಯ ಜೀವನವನ್ನು ಕೂಡ ಅಲ್ಲೇ ಕಳೆದರು. ಹಾಗಾಗಿ ಅಲನ್ ಡಿಯಾರ್ಮಿಡ್ ಈ ಥರ ಒಂದು ನಮ್ಮ ಸ್ವಸಾಮರ್ಥ್ಯದಿಂದ ನಾವೇನಾದರೂ ಮಾಡ್ಬೋದು ಅನ್ನೋದಕ್ಕೆ ಬಹಳ ದೊಡ್ಡ ಉದಾಹರಣೆ ಆಗಿದ್ದಾರೆ. ನಮಸ್ಕಾರ.